Hi friends, good morning. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗಿಂದನೇ ನಾನು ಬ್ಲಾಗ್ನ ಶುರು ಮಾಡೋಣ ಅಂತೇಳಿ ಫಸ್ಟಿಗೆ ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಹಾಲು ಬಿಸಿ ಆಗಿದೆ, ಕುದಿ ಬರ್ತಿದೆ. ಹಾಲು ಬಿಸಿ ಆಗಲಿ. ನಮ್ಮ ಮನೆಯವರು ಫಿಶ್ ತರಕ್ಕೆ ಹೋಗಿದ್ರು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫಿಶ್ಶು ಈ ಥರ ಇದೆ. ಇದು ಕೆಜಿ ಬಂದು ಎಷ್ಟು? ಕೆಜಿ 250. ಇದು ಕೆಜಿ ಬಂದು 250. ಇದು 2.5 ಕೆಜಿ ಇದೆಯಂತೆ. ನಿಮ್ಮ ಕಡೆ ಎಷ್ಟು ರೇಟ್ ಇದೆ ನೋಡಿ, ಕಾಮೆಂಟ್ ಮಾಡಿ. ಹಾಲು ಬಿಸಿ ಮಾಡೋಕ್ಕಿಟ್ಟಿದೆ, ಹಾಲು ಬಿಸಿ ಆಗ್ತೈತೆ. ಬಿಸಿ ಆದಮೇಲೆ ನಮ್ಮ ಮಕ್ಕಳಿಗೆ ಹಾರ್ಲಿಕ್ಸ್ ಬೇಕು, ಹಾರ್ಲಿಕ್ಸ್ ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳಿಬ್ರಿಗೂ ಲೋಟದೊಳಗಡೆ ಹಾರ್ಲಿಕ್ಸ್ ಹಾಕ್ಕೊಂಡಿದ್ದೀನಿ. ಈಗ ಹಾಲು ಹಾಕ್ಕೊತೀನಿ ಅದರೊಳಗಡೆಗೆ.
ಅಬುಲು ಹಬುಲು ಅಬುಲು ಅಬುಲು ಹಬುಲು ಹಬುಲು ಅಬುಲು ಅಬುಲು ನೀನೆ ಹಬುಲು.
ಈಗ ಟೀ ಪೌಡ್ರ್ ಹಾಕ್ಕೊತಿದ್ದೀನಿ, ಸ್ವಲ್ಪ ಕುದಿ ಬರಲಿ. ಟೀ ಕುದಿ ಬರ್ತಿದೆ, ಟೀ ರೆಡಿಯಾಗಿದೆ. ಇವಾಗ ಟೀ ಕುಡಿಯೋಕ್ಕೆ ಆಚೆ ಬಂದು ಕುತ್ಕೊಂಡಿದ್ದೀವಿ. ಆಚೆ ಬಿಸಿಲಿಗೆ ಟೀ ಕುಡಿಯೋದು ಅಂದರೆ ನನಗೆ ತುಂಬ ಇಷ್ಟ. ಜೊತೆಗೆ ಬಿಸ್ಕೆಟ್ ಇರಲೇಬೇಕು ಫ್ರೆಂಡ್ಸ್. ಟೀಗೆ ಬಿಸ್ಕೆಟು ರಸ್ಕು ಇಲ್ಲ ಅಂದರೆ ಟೀ ಕುಡ್ದಂಗೆ ಅನಿಸಲ್ಲ. ಅದಕ್ಕೋಸ್ಕರ ಬಿಸ್ಕೆಟ್ ಇಟ್ಕೊಂಡಿದ್ದೀವಿ. ನಿಮಗೂ ಇದೇ ಥರ ಅನಿಸಿದ್ರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್.